ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ ಹದಿಮೂರು. ಇವತ್ತಿನ ದಿನ ನಾವೆಲ್ಲ ಬಹಳ ಭಕ್ತಿ ಭಾವದಿಂದ ನಡ್ಕೊಳ್ಳುವಂಥ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗೊಲಗೇರಿ ಗ್ರಾಮದ ಶರಣ ವೀರಗೊಲ್ಲಾಳರ ವಚನವನ್ನ ವಾಚಿಸೋಣ ಅಂತ. ನಾವೆಲ್ಲ ಅವರಿಗೆ ಇವತ್ತ ದೇವರನ್ನಾಗಿ ಮಾಡಿ ಕೂಡಿಸ್ಬಿಟ್ಟಿವಿ. ಆದ್ರೆ ಅವರು ದೇವರಿಗಿಂತ ಶ್ರೇಷ್ಠರಾದ ಅಪ್ರತಿಮ ಶರಣರು. ಅವರ ವಚನವನ್ನ ವಾಚಿಸುವುದು ಒಂದು ಸುಕೃತದ ಫಲ ಅಂತ ಅನ್ಬೋದು. ಈ ವಚನ ಗೊಲ್ಲಾಳೇಶ್ವರರು ಬರ್ತಿತ್ತಾ ಅಂತ ನಿಮಗನ್ನಿಸಬಹುದು. ಹೌದು, ಕಾಟಕೂಟ ಅನ್ನೋ ವ್ಯಕ್ತಿ ಕುರಿ ಕಾಯು ಕೆಲಸ ಮಾಡ್ಕೊಂಡಿದ್ರು. ಮುಂದೆ ಶರಣರ ಸಂಪರ್ಕಕ್ಕೆ ಬಂದು ವಚನ ಸಾಹಿತ್ಯದೊಳಗ ತಮ್ಮ ಅನುಭವಗಳನ್ನ ಹೇಳಿ ವೀರ ಗೊಲ್ಲಾಳರಾದ್ರು. ಅವರೇ ಗೊಲಗೇರಿಯ ಶರಣ ವೀರ ಗೊಲ್ಲಾಳ. ಅವರ ವಚನ ಹಿಂಗದ: ಕಲ್ಲು ಲಿಂಗವಲ್ಲ ಉಳಿಯ ಮೊನೆಯಲ್ಲಿ ಒಡೆದಿತ್ತು, ಮರ ದೇವರಲ್ಲ ಉರಿಯಲ್ಲಿ ಬೆಂದಿತ್ತು, ಮಣ್ಣು ದೇವರಲ್ಲ ನೀರಿನ ಕೊನೆಯಲ್ಲಿ ಕದಡಿತ್ತು, ಇಂತಿವನೆಲ್ಲವನರಿವ ಚಿತ್ತ ದೇವರಲ್ಲ ಕರಣಂಗಳ ಮೊತ್ತದೊಳಗಾಗಿ ಸತ್ವಗೆಟ್ಟಿತ್ತು, ಇಂತಿವನೆಲ್ಲವ ಕಳೆದುಳಿದ ವಸ್ತುವಿಪ್ಪಡೆ ಯಾವುವೆಂದಡೆ ಕಂಡವರೊಡನೆ ಕೈಕೊಂಡಾಡದೆ ಕೊಂಡರಥದಲ್ಲಿ ಮತ್ತೊಂದನೊಡಗೂಡಿ ಬೆರೆಯದೆ ವಿಶ್ವಾಸ ಗ್ರಹಿಸಿ ನಿಂದಲ್ಲಿ ಆ ನಿಜಲಿಂಗದಲ್ಲಿ ಮತ್ತೊಂದ ಪೆರತನರಿಯದೆ ನಿಂದಾತನೇ ಸರ್ವಾಂಗಲಿಂಗಿ ವೀರ ಬೀರೇಶ್ವರ ಲಿಂಗದೊಳಗಾದ ಶರಣ. ಅರೆ ವಾ, ಎಷ್ಟು ಅದ್ಭುತವಾಗಿ ಬರ್ದಾರಲ್ಲ. ಶರಣರ ಸಾಂಗತ್ಯ, ಅವರ ಸಂಪರ್ಕ ಎಂಥ ವ್ಯಕ್ತಿಯನ್ನು ಶ್ರೇಷ್ಠನನ್ನಾಗಿ ಮಾಡಿಬಿಡ್ತದ ಅನ್ಲಿಕ್ಕ ಇದೇ ಉದಾಹರಣೆ. ಕಲ್ಲು ಲಿಂಗ ಅಂತ ನಾವು ಪೂಜಿಸ್ತೀವಿ, ಅದಕ್ಕೆ ಒಂದು ಉಳಿಯೇಟು ಸಾಕು ಒಡಿಲಿಕ್ಕ, ಅದು ಹೆಂಗೆ ದೇವ್ರಾಗ್ತದ? ಮಣ್ಣು ದೇವರು ಅಂತ ನಾವು ತಿಳ್ಕೊಂಡ್ಬಿಟ್ಟಿವಿ, ಮಣ್ಣಿನ ವಿಗ್ರಹಗಳನ್ನ ಮಾಡಿ ದೊಡ್ಡದಾಗಿ ಮೆರೆಸಿ ವಿಸರ್ಜಿಸ್ತೀವಿ, ಅದು ನೀರ್ನಾಗ ಕರಗಿ ಹೋಗ್ತದ. ಪ್ರಕೃತಿನೇ ದೇವರು. ಮರದ ದೇವರುಗಳಿಗೆ ಅದೆಷ್ಟು ಪೂಜಿಸ್ತೀವೋ, ಅದೆಷ್ಟು ಹೂವುಗಳನ್ನು ಹಾಕ್ತೀವೋ, ಅದೆಷ್ಟು ಅರ್ಚನೆ ಮಾಡ್ತೀವೋ, ಒಂದ್ಸಲ ಅದಕ್ಕೆ ಅಗ್ನಿ ಸ್ಪರ್ಶ ಆದ್ರ ಸುಟ್ಟು ಹೋಗ್ಬಿಡ್ತದ. ತನ್ನನ್ನು ತಾನು ಕಾಪಾಡ್ಕೊಳಕ್ಕಾಗ್ಲಾರ್ದು ಅದು ಹೆಂಗೆ ದೇವರಾಗ್ತದ? ಮತ್ತು ಇವುಗಳ ಇವು ಯಾವ ದೇವ್ರಲ್ಲ ಅಂತ ನಾವು ತಿಳ್ಕೊಂಡಿವಲ್ಲ, ನಾವೇನು ದೇವ್ರೇನು ಅಲ್ಲ. ನಮ್ಮ ಕಣ್ಣುಗಳು ಅದು ಇದು ನೋಡಿ ನಮ್ಮ ಮನಸ್ಸಿನ ಜಾಗೃತ ಸ್ಥಿತಿಯನ್ನ ಅದೆಷ್ಟೋ ಸಾರಿ ಕದಡಿಸ್ತಾವ. ನಾವುಗಳು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಆ ತಿಳುವಳಿಕೆ ಕೂಡ ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೇನು ಉಳಿತು? ನಾವು ನಿಜವಾಗ್ಲೂ ನಮ್ಮನ್ನು ನಾವು ಅರ್ಥಕೊಂಡು ಮತ್ತೊಬ್ಬರ ಜೊತೆಗೆ ಜಗಳ ಆಡ್ಲಾರ್ದೆ, ಅವ್ರ ಮನಸ್ಸನ್ನು ನೋಯಿಸದೆ, ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಖುಷಿಯನ್ನು ಹಂಚುತ್ತಾ, ವಿಶ್ವಾಸವನ್ನು ಮೂಡಿಸ್ತಾ, ನಮ್ಮ ಮೇಲೆ ನಾವು ಶ್ರದ್ಧೆಯಿಂದ ನಾವು ಅಂದ್ಕೊಂಡಂಥ ನಮ್ಮ ಬದುಕಿನ ಸಣ್ಣ ಪುಟ್ಟ ಆದರ್ಶಗಳನ್ನು ಒಂಚೂರು ಕಿಂಚಿತ್ತೂ ಕೊರತೆ ಆಗದಂಗ, ಒಂದು ಕ್ಷಣನೂ ಅವುಗಳನ್ನು ಮೀರದಂಗ, ಯಾರ ಮನಸ್ಸಿಗೂ ನೋಯಿಸಬಾರ್ದು ಅಷ್ಟೆ. ಅದನ್ನೇ ನಮ್ಮಿಂದ ಎಷ್ಟು ದಿನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಖಂಡಿತ ಸಾಧ್ಯ ಆಗಲ್ಲ.
ಅವುಗಳನ್ನ ಯಾರು ಮಾಡ್ತಾರ ಅಂಥವ್ರು ನಿಜವಾದ ಶರಣರಾಗ್ತಾರಂತ. ನಾವುಗಳೆಲ್ಲ ಶರಣರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಭಕ್ತರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ದೇವ್ರಿಗೆ ಭಾಳ ಹರಕೆ ಸಲ್ಲಿಸ್ತೀವಿ, ನಾವು ದುಡ್ದಿದ್ರಾಗ ಒಂದಿಷ್ಟು ಪಾಲು ದೇವರಿಗೆ ಅರ್ಚನೆ ಪೂಜೆ ಮಾಡಿಸ್ತೀವಿ, ಹೋಮ ಹವನ ಮಾಡಿಸ್ತೀವಿ, ಎಲ್ಲ ದುಂದು ವೆಚ್ಚ ಮಾಡ್ತೀವಿ. ಪಾಪಿಯ ಹಣ ಪ್ರಾಯಶ್ಚಿತ್ತಕ್ಕೆ ಸಲ್ತದದು, ಸತ್ಪಾತ್ರಕ್ಕಲ್ಲ. ನಾವು ನಿಜವಾಗ್ಲೂ ಶರಣರಾದ ಶರಣರಾಗಬೇಕು ಅಂದ್ರ ನಮ್ಮ ಬದುಕಿನೊಳಗ ನಿಷ್ಠೆಯಿಂದ ಕಾಯಕ ಮಾಡಬೇಕು, ಸಿಕ್ ಸಿಕ್ಕವ್ರ ಜೊತೆ ಪ್ರೀತಿಯಿಂದ ವ್ಯವಹರಿಸ್ಬೇಕು, ಜಗಳಾಡೋದಲ್ಲ. ಅವಾಗ ಶರಣರಾಗ್ಲಿಕ್ಕೆ ಸಾಧ್ಯ ಅದ ಅಂತ ಹೇಳ್ತಾರೆ. ಶರಣರ ವಚನಗಳನ್ನ ಓದ್ತಾ ಓದ್ತಾ ನಮ್ಮ ಬದುಕಿನ ಸಾರವನ್ನ ನಾವು ಅದೆಷ್ಟು ಸರಳವಾಗಿಸ್ಕೋತೀವಿ ಅಂದ್ರ ಪ್ರತಿ ಕ್ಷಣನೂ ಸುಖದಿಂದ ಸಂತೋಷದಿಂದ ಇರ್ಲಿಕ್ಕ ಸಾಧ್ಯ ಆಗ್ತದ. ಇಂಥ ವೀರಗೊಲ್ಲಾಳನ ದೊಡ್ಡ ಜಾತ್ರೆ ಮಾಡಿ ಉತ್ಸವಗಳನ್ನ ಮಾಡಿ ಅವನ ಭಕ್ತರು ಅಂತ ಹೇಳಿ ನಾವು ಎಷ್ಟು ವೈಭವದಿಂದ ಅವರನ್ನ ಆಡಂಬರದಿಂದ ಅವರನ್ನ ಆಚರಿಸ್ತೀವಲ್ಲ, ಅದು ಬೇಕಾಗಿಲ್ಲ. ಅದು ನಾವು ಸಲ್ಲಿಸುವ ಹರಕೆ ಅಲ್ಲ. ಅವರ ಒಂದು ವಚನ, ಒಂದೇ ಒಂದು ವಚನ, ಗೊಲ್ಲಾಳೇಶ್ವರರು ವಚನ ಬರೀತಾರ ಅಂತೆ ಗೊತ್ತಿಲ್ಲ, ಬರ್ದಾರ ಅಂತೆ ಗೊತ್ತಿಲ್ಲ. ಅವರ ಹತ್ತು ವಚನಗಳು ಸಿಕ್ಕಾವೆಲ್ಲಿ ತನಕ. ಅವರ ಒಂದು ವಚನ ಓದುವುದು ಅದರಂತೆ ಸಾಧ್ಯ ಅಂತೂ ಆಗಲ್ಲ, ಒಂದು ಪರ್ಸೆಂಟ್ ಬದುಕ್ಲಿಕ್ಕೆ ಪ್ರಯತ್ನ ಮಾಡೋದು ಅದು ನಾವು ಅವರಿಗೆ ಸಲ್ಲಿಸುವಂಥ ಅತಿ ದೊಡ್ಡ ಹರಕೆ ಅಂತ ನನಗನ್ನಿಸ್ತದ. ಶರಣು ಶರಣಾರ್ಥಿ.